COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೀಗ ಮ್ಯಾಕ್ಸ್ ಸಿನಿಮಾ ಕೇವಲ ಕರ್ನಾಟಕ ಮಾತ್ರವಲ್ಲ, ದೇಶದಾದ್ಯಂತ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಅದಕ್ಕೆ ಬಹುಮುಖ್ಯವಾದಂಥ ಕಾರಣ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅವರು ಕೇವಲ ಕನ್ನಡ ಚಿತ್ರರಂಗಕ್ಕಷ್ಟೇ ಮೀಸಲಲ್ಲ, ಅವರು ನಾನಾ ಭಾಷೆಗಳಲ್ಲಿ ಸಿನಿಮಾಗಳನ್ನು ಮಾಡಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಹೀಗಾಗಿ ಸುದೀಪ್ ಅವರ ಸಿನಿಮಾ ಬರುತ್ತೆ ಅಂತಾದ ಕೂಡಲೇ ಪ್ರತಿಯೊಬ್ಬರಿಗೂ ಕೂಡ ನಿರೀಕ್ಷೆ ಇದ್ದೇ ಇರುತ್ತೆ. ಹೀಗಿರಬೇಕಾದ್ರೆ ಮ್ಯಾಕ್ಸ್ ಸಿನಿಮಾ, ಅವರು ನಾಯಕ ನಟನಾಗಿ ಅಭಿನಯಿಸಿದ ಸಿನಿಮಾ, 2 ವರ್ಷಗಳ ಬಳಿಕ ಈ ಸಿನಿಮಾದ ಮೂಲಕ ಕಿಚ್ಚ ಸುದೀಪ್ ಅವರು ದರ್ಶನ ಕೊಟ್ಟಿದ್ದಾರೆ. ಹೀಗಿರಬೇಕಾದ್ರೆ ಈ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿದೆ. ಅದರಂತೆ ಈ ಸಿನಿಮಾದ ಕಲೆಕ್ಷನ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ನಿರೀಕ್ಷೆಗಳು ಪ್ರೇಕ್ಷಕರಲ್ಲಿ ಹಾಗೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಲ್ಲಿ ಇದೆ. ಇವೆಲ್ಲದರ ಮಧ್ಯೆ ಯಾವ್ಯಾವ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಮ್ಯಾಕ್ಸ್ ಸಿನಿಮಾ ಎಷ್ಟೆಷ್ಟು ಕಲೆಕ್ಷನ್ ಮಾಡಿದೆ ಎನ್ನುವ ಕುತೂಹಲ ಒಂದಿಷ್ಟು ಮಂದಿಗಿದೆ. ಈ ಒಂದು ಕುತೂಹಲಕ್ಕೆ ಈ ವಿಡಿಯೋದಲ್ಲಿ ತೆರೆಳಿತಾ ಇದ್ದೀವಿ. ಮ್ಯಾಕ್ಸ್ ಸಿನಿಮಾ ಇದೇ ಬುಧವಾರದಂದು ಈ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. 25ನೇ ತಾರೀಕು ಕ್ರಿಸ್ಮಸ್ ದಿನದಂದು ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರ ಭರ್ಜರಿಯಾದಂಥ ರೆಸ್ಪಾನ್ಸ್, ಹೌಸ್ಫುಲ್ ಪ್ರದರ್ಶನ. ಹೀಗಿರ್ಬೇಕಾದ್ರೆ ನರ್ತಕಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಗಳಿಸಿದ್ದೆಷ್ಟು ಅನ್ನುವ ಕುತೂಹಲ ಒಂದಿಷ್ಟು ಮಂದಿಯಲ್ಲಿದೆ. ಇದಕ್ಕೆ ಉತ್ತರ 22 ಲಕ್ಷ. ಇನ್ನು ಗೋವರ್ಧನ ಚಿತ್ರಮಂದಿರ ಯಶವಂತಪುರದಲ್ಲಿದೆ. ಇಲ್ಲಿ ಈ ಸಿನಿಮಾ ಗಳಿಸಿದ್ದು 11 ಲಕ್ಷ. ಇನ್ನು ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಗಳಿಸಿದ್ದು 17 ಲಕ್ಷ ರೂಪಾಯಿ. ಇದರೊಂದಿಗೆ ದಾವಣಗೆರೆಯಲ್ಲೂ ಕೂಡ ಈ ಸಿನಿಮಾ ಭರ್ಜರಿಯಾದಂಥ ಕಲೆಕ್ಷನ್ ಮಾಡಿದೆ. ಹಾಗಾದರೆ ಎಷ್ಟು? ಇಲ್ಲಿನ ಅಶೋಕ ಚಿತ್ರಮಂದಿರದಲ್ಲಿ 11 ಪ್ರದರ್ಶನಗಳಲ್ಲಿ ಬರೋಬ್ಬರಿ 13 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಇದೇ ದಾವಣಗೆರೆಯಲ್ಲಿ ಮತ್ತೊಂದು ಚಿತ್ರಮಂದಿರ ಇದೆ, ತ್ರಿಶೂಲಗೆ ತ್ರಿನೇತ್ರ. ಈ ಎರಡು ಚಿತ್ರಮಂದಿರಗಳು ಸೇರಿ ಒಟ್ಟು 37 ಪ್ರದರ್ಶನಗಳನ್ನು ಮಾಡಿದೆ. ಈ ಎರಡು ಚಿತ್ರಮಂದಿರಗಳಿಂದ, ಅಂದರೆ ಅದು ಅಕ್ಕಪಕ್ಕ ಚಿತ್ರಮಂದಿರ, ಅಂಟಿಕೊಂಡಿರುವಂತಹ ಚಿತ್ರಮಂದಿರ, ಒಂದೇ ಆವರಣದಲ್ಲಿರುವಂತಹ ಎರಡು ಚಿತ್ರಮಂದಿರ, ತ್ರಿಶೂಲಾಗೆ ತ್ರಿನೇತ್ರ, ಈ ಎರಡು ಚಿತ್ರಮಂದಿರಗಳು ಸೇರಿ ನಡೆಸಿರುವಂತಹ ಪ್ರದರ್ಶನ 37 ಪ್ರದರ್ಶನಗಳಿಂದ 39 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ.
ಇದರೊಂದಿಗೆ ಮಂಡ್ಯ, ಮೈಸೂರು, ಹಾಸನದಲ್ಲೂ ಕೂಡ ಭರ್ಜರಿಯಾದಂತಹ ಕಲೆಕ್ಷನ್ ಅನ್ನ ಮ್ಯಾಕ್ಸ್ ಸಿನಿಮಾ ಮಾಡಿದೆ. ಹಾಗಾದ್ರೆ ಮಂಡ್ಯದ ಗುರುಶ್ರೀ ಚಿತ್ರಮಂದಿರದಲ್ಲಿ 20 ಶೋಗಳು, 5 ದಿನಗಳಲ್ಲಿ 20 ಶೋಗಳನ್ನು ಹಾಕಲಾಗಿತ್ತು. ಈ 20 ಶೋಗಳಿಂದ 19 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು ಹಾಸನದ ಗುರುಶ್ರೀ ಚಿತ್ರಮಂದಿರದಲ್ಲಿ 21 ಶೋಗಳಲ್ಲಿ 13 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಇನ್ನು ಮೈಸೂರಿನ ಸಂಗಮ್ ಚಿತ್ರಮಂದಿರದಲ್ಲಿ ಒಟ್ಟು 21 ಪ್ರದರ್ಶನ, 21 ಪ್ರದರ್ಶನಗಳಲ್ಲಿ 22 ಲಕ್ಷ ರೂಪಾಯಿ. ಹಾಗೆ ಇಲ್ಲಿನ ರಾಜ್ಕಮಲ್ ಚಿತ್ರಮಂದಿರದಲ್ಲಿ 20 ಪ್ರದರ್ಶನ, ಈ 20 ಪ್ರದರ್ಶನಗಳಲ್ಲಿ 13 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ. ಇವೆಲ್ಲ ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇನ್ನು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಹತ್ರ ಹತ್ರ ಅರ್ಧ ಕೋಟಿ ಕಲೆಕ್ಷನ್ ಅನ್ನ ಈ ಸಿನಿಮಾ ಮಾಡಿದೆ. ಒಂದೊಂದು ಚಿತ್ರಮಂದಿರಗಳಲ್ಲಿ ಇಷ್ಟಿಷ್ಟು ಲಕ್ಷ ಕಲೆಕ್ಷನ್ ಅನ್ನ, ಅದು 20-30 ಪ್ರದರ್ಶನಕ್ಕಂತಾದ್ರೆ ಓವರಾಲ್ ಕರ್ನಾಟಕದಲ್ಲಿ ಎಷ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ, ಎಷ್ಟು ಕಲೆಕ್ಷನ್ ಮಾಡಿದೆ, ಇವೆಲ್ಲ ಅಧಿಕೃತ ಮಾಹಿತಿ ಅಲ್ಲ, ಒಂದಿಷ್ಟು ಬೇರೆ ಬೇರೆ ಸೋರ್ಸ್ಗಳಿಂದ ಬಂದಂಥ ಮಾಹಿತಿ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನ ಕಾಣಲಿ, ಹಾಗೆ ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.